ಇದು ಕಳಿಸಿ ಕಳಿಸಿ, ವಿಡಿಯೋ ಕಳಿಸಿ.
ಇದು ವಿಡಿಯೋ ಮಾಡ್ತಾರೆ ನಿಮ್ದು.
ದೀಪು ನಂದಿನಿ ರೋಲೇ ಮಾಡಿಸ್ಬಿಟ್ಟಾರ. ರೋಲು
ನಾನು ಹೇಳ್ತೀನಿ, ಒಂದು ನಿಮಿಷ ಮಾಡು ವಿಡಿಯೋ. ಇಲ್ಲ, ಇಲ್ಲಿ ತೆಗಿಯಮ್ಮ, ನಂದ್ರಲ್ಲೇ ತೆಗಿ ವಿಡಿಯೋ. ನಿಂದ್ರಲ್ಲೇ ಮಾಡ್ತೀಯ, ಇದ್ರಲ್ಲಿ ನಂದ್ರಲ್ಲಿ ಮಾಡು, ತಗೋ.
ನಾವು ಮಾಡ್ತಾ ಇದೀವಿ, ತೆಗೀರಿ ಅಣ್ಣ.
ನಾವು ಮಾಡ್ತಾ ಇದೀವಲ್ಲ.
ದಯವಿಟ್ಟು ಸರ್ಕಾರದವರು ಇದನ್ನ ನೋಡಿ ಎಚ್ಚೆತ್ಕೋಬೇಕು. ಮನುಷ್ಯಂಗೆ ಇವತ್ತಿನ ದಿನ ಈ ತರ ರೋಗಗಳು ಬರಕ್ ಕಾರಣ ಏನಂದ್ರೆ, ಈ ತರ ಡೂಪ್ಲಿಕೇಟ್ ಮಾಡಿ ಮಾಡಿ ಜನಗಳಿಗೆ ವಿಷಪೂರಿತವಾದ ಆಹಾರ ಪದಾರ್ಥಗಳು, ಎಣ್ಣೆ, ತುಪ್ಪ ಈ ತರ ಎಲ್ಲ ಮಾಡ್ತಿರೋದ್ರಿಂದ ಸರ್ಕಾರ ದಯವಿಟ್ಟು ಎಚ್ಚೆತ್ಕೋಬೇಕು.
ಮೇಡಮ್, ನಿಮ್ KMF ಅವರ?
ನಾವೀಗ ಖುದ್ದಾಗಿ ರೆಡ್ ಹ್ಯಾಂಡ್ ಆಗಿ ಸೀಸ್ ಮಾಡಿದೀವಿ. ದಯವಿಟ್ಟು ಇದನ್ನ ಸರ್ಕಾರದವ್ರು ಕ್ರಮ ತಗೋಬೇಕು. ಈ ತರ ತಿನ್ಕೊಂಡು ಹೋಗ್ತಾರೆ, ಮುಂದಿನ ಯಂಗ್ಸ್ಟರ್ಸ್ಗಳಿಗೆ ತುಂಬಾ ಅನಾನುಕೂಲ ಆಗುತ್ತೆ. ದಯಮಾಡಿ ಇದ್ರ ಕಡೆ ಗಮನ ಹರಿಸ್ಬೇಕು ಸರ್ಕಾರ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಇದೆಲ್ಲ ಡೂಪ್ಲಿಕೇಟ್, ಪ್ರಿಂಟು, ಪ್ಯಾಕು ಎಲ್ಲ ಡೂಪ್ಲಿಕೇಟ್. ಆದ್ರೆ ಸರ್ಕಾರದ ಇದಿದೆ ನೋಡಿ ಇಲ್ಲಿ. KMF ಅವರು ದಯವಿಟ್ಟು ಇದ್ರ ಬಗ್ಗೆ.
ಶಟರ್ ಓಪನ್ ಮಾಡೋದಕ್ಕೂ ಅವ್ರು ಈಚೆ.
ಯಾರ್ದು ಇದು?
ಅಲ್ಲಿ ನೋಡಿ, ಅಲ್ಲಿ ಅವರು ಹೋಗ್ತೀರ.
ವಿಡಿಯೋ ತೆಗಿ.
ಇಲ್ಲಿ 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 ಇಲ್ಲಿದ್ದಾರೆ, ಇಲ್ಲಿ ಇಲ್ಲಿ. ರೇ, ಬನ್ನಿ ಇಲ್ಲಿ.
ಏನ್ ಮಾಡ್ತಾ ಇದೀಯ? ಯಾಕೆ ಬಂದೆ ನೀನು? ಇವನು ಮನೆ ಹಾಳ ಇವನು. ಸಂತೋಷ್ ಕರೆ.